ಯಾವ ಪಂಚಮುಖದ ಪರಮೇಶ್ವರ ಪಾದಾರವಿಂದಗಳಲ್ಲಿ ಕೂಡ ಹಣೆ ಹಚ್ಚಿ ನಮಸ್ಕರಿಸುತ್ತಾ
ನಮಸ್ಕರಿಸುತ್ತಾ
ಕೊಲ್ಲಿಪಾಕಿ ಸೋಮನಾಥ ಲಿಂಗದಲ್ಲಿ ಉದ್ಭವಿಸಿ
ಉದ್ಭವಿಸಿ
ಜಗವನ್ನ ಸಂಚರಿಸಿ ಜಗದ ಜನರನ್ನ ಉದ್ಧರಿಸಿ
ಹತ್
ಹಾಲಮತಕ್ಕೆ ಮೂಲ ಗುರುವಾಗಿ ಜಗತ್ತಿಗೆ ಜಗದ್ಗುರುಗಳಾಗಿರ್ತಕ್ಕಂಥ ನನ್ನಪ್ಪ
ಯಾರ್ರಿಪ್ಪ?
ನೆಲಗೊಂಡ ಜಿಲ್ಲೆ ಭುವನಗಿರಿ ತಾಲೂಕಿನ ಸುಕ್ಷೇತ್ರ ಕೊಲ್ಲಿಪಾಕಿ ಸೋಮನಾಥ ಲಿಂಗದಲ್ಲಿ ಸೋಮವಾರ ದಿವಸ ಉದ್ಭವಿಸಿ ಬಂದಿರತಕ್ಕಂಥ ನನ್ನಪ್ಪ
ಹತ್ ಯಾರ್ರಿ?
ಜಗದ್ಗುರು ರೇವಣ ಸಿದ್ದೇಶ್ವರ ಪಾದಕಾದ್ರ ಪಡಮಟ್ಟು
ಪಡಮಟ್ಟು
ರೇವಣ ಸಿದ್ಧನ ಆತನ ಪರಮ ಶಿಷ್ಯನಾಗಿರ್ತಕ್ಕಂಥ
ಯಾರ್ರಿ ಸರ?
ಸುವರ್ಣ ಕರ್ನಾಟಕ ಪೈಕಿ ವಿಜಯಪುರ ಜಿಲ್ಲೆಯ ನೂತನ ಚಡಚಣ ತಾಲೂಕಿನ ಸುಕ್ಷೇತ್ರ ಶಿರಡೋಣ ಗ್ರಾಮದಲ್ಲಿ ವಾಸ ಮಾಡಿರ್ತಕ್ಕಂಥ ನನ್ನಪ್ಪ
ಹದ್ ಹದ್ ಹೌದು.
ಯಾವ ಕಾಡರುದ್ದರ ಭೂಮಿ ಕೊದರಿಗೆ ನಂದನ ಮನದೊಳಗ ವಾಸ ಮಾಡಿ ಅಕ್ಕಮಯವನ ಕೈಯೊಳಗ ಜಾಕಿ ಜತ್ತನವಾಗಿ ಕಾಸ ಸೋದರಮವನ ಶೇಡವನ್ನು ತೀರಿಸಿ ಕನ್ಯುಕೋಮಾಲಿ ಕೈ ಹಿಡಿದಿರ್ತಕ್ಕಂಥ ನನ್ನಪ್ಪ
ಮಾಡಿ ಹತ್
ಶ್ರೀ ಶ್ರೀ ಬೀರೇಶ್ವರ ಪವಿತ್ರ ಪಾದಗಳಲ್ಲಿ ಅನಂತ ಕೋಟಿ ಭಕ್ತಿ ಪ್ರಣಾಮದಿಂದ ವಂದಿಸುತ್ತಾ
ವಂದಿಸುತ್ತ
ಬೀರದೇವರ ಒಂದು ಆತನ ಪರಮ ಶಿಷ್ಯನಾಗಿರ್ತಕ್ಕಂಥ
ಅವ್ರ ಯಾರ್ರಿಪ್ಪ?
ಸೊಲ್ಲಾಪುರ ಜಿಲ್ಲೆಯ ಮಂಗಳವಾಡ ತಾಲೂಕಿನ ಸುಕ್ಷೇತ್ರ ಹುಲಜಂತಿ ಎಂಬ ಪುಣ್ಯ ಭೂಮಿಯಲ್ಲಿ ವಾಸ ಮಾಡಿರ್ತಕ್ಕಂಥ ನನ್ನಪ್ಪ.
ಹೌದು.
ಯಾವ ಮಾನವರಲ್ಲಿ ಮನೆಗೇನೆ, ದೇವರಲ್ಲಿ ದೇವಗೇನೆ, ಶಿವನಲ್ಲಿ ಶಿವಗೇನೆ ಅನಿಸಿಕೊಂಡಿರ್ತಕ್ಕಂಥ ನನ್ನಪ್ಪ
ಯಾರ್ರಿ ಸರ?
ಜತ್ತಿ ನಾರಾಯಣಪುರ ನಾಮವನ್ನ ಅಳಸಿ ಹುಲಜಂತಿ ಅನಸಿ
ಅಣಿಸಿ ಅಣಿಸಿ
ಶಿವ ಪಾರ್ವತಿಯರನ್ನ ದರಿಗಿಳಿಸಿ ವರ್ಷಕ್ಕೊಮ್ಮೆ ಮುಂಡಾಸು ಪಡೆದಿರ್ತಕ್ಕಂಥ ನನ್ನಪ್ಪ
ಯಾರ್ರಿ ಸರ?
ಛಲವಂತಕ ಮಾಳಿಂಗರಾಯನ ಪಾದಕ್ಕಾದ್ರೂ ಪಡಮಟ್ಟು
ಪಡಮಟ್ಟು.
ದಯವಿಟ್ಟು ಸ್ವಲ್ಪ ಸಮಾಧಾನ ರೀ, ಮಾತಾಡಕರ ಹಾಡಕರ ಮಾತಾಡ್ರಿ. ಯಾಕಂತ ಕೇಳಿದ್ರ ನಮಗೆ ದಿನ ಒಂದು ಊರು ನೀರು ಚೇಂಜ್ ಆಗಿ ಸ್ವಲ್ಪ ಸೂರು ಮಟ್ಟಾಗ್ಯದ, ಅದ್ರಾಗೆ ನೀವು ಮಟ್ಟ ಆಗ್ಬೇಡ್ರತ್ತ.
ಹತ್
ಯಾವ ಇವತ್ತಿನ ದಿವಸ
ಏನ್ ಮಾಡ್ಬೇಕತ್ತೀರಿ ಸರ?
ಈ ಸತ್ಯ ಸಂಘದಲ್ಲಿರ್ತಕ್ಕಂಥ ಹತ್ತು ಹುಡುಗರ ಅಜ್ಞಾನದ ಕತ್ತಲೆಯನ್ನು ಹೊಡೆದೋಡಿಸಿ ಸುಜ್ಞಾನ ದಾರಿ ಹಚ್ಚಿರ್ತಕ್ಕಂಥ ನನ್ನಪ್ಪ ಸೊಲ್ಲಾಪುರ ಜಿಲ್ಲೆ ಅಕ್ಕಲಕೋಟೆ ತಾಲೂಕಿನ ಸುಕ್ಷೇತ್ರ ಬಾಸಿ ಗ್ರಾಮದಲ್ಲಿ ವಾಸ ಮಾಡಿರ್ತಕ್ಕಂಥ ನನ್ನಪ್ಪ ಬಂಗಾರ ಮಡ್ಡಿ ಮ್ಯಾಗ ಹಿಂಬಾಗಿ ವಾಸ ಮಾಡಿರ್ತಕ್ಕಂಥ ಶ್ರೀ ಬೀರಲಿಂಗೇಶ್ವರ ಪಾದಕದ್ರ ಪಡಮಟ್ಟು
ಹೊಡೆದೋಡಿಸಿ ಯಾರ್ರಿ ಸರ? ಹತ್ ಪಡಮಟ್ಟು
ಎನ್ನ ಸ್ವಂತ ಗ್ರಾಮದಲ್ಲಿ ವಾಸ ಮಾಡಿರ್ತಕ್ಕಂಥ
ಯಾರ್ರಿ ಸರ?
ಸುವರ್ಣ ಕರ್ನಾಟಕ ಪೈಕಿ ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಸುಕ್ಷೇತ್ರ ಬಂಥನಾಳ ಗ್ರಾಮದಲ್ಲಿ ವಾಸ ಮಾಡಿರ್ತಕ್ಕಂಥ ನನ್ನಪ್ಪ
ಹತ್ ಯಾರ್ರಿ ಸರ?
ಸಂಗನ ಬಸವೇಶ್ವರ ಋಷಭಲಿಂಗೇಶ್ವರ ಮಹಾಲಕ್ಷ್ಮಿ ಎಲ್ಲಮ್ಮ ತಾಯಿ ಹಿರುಡೇಶ್ವರ ಪಾದಕದ್ರ ಪಡಮಟ್ಟು
ಪಡಮಟ್ಟು.
ಇವತ್ತಿನ ದಿವಸ
ಹೌದ್.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ರಾಹುಲನ್ನ
ಏನ್ ಮಾಡ್ಯಾರ್ರಿ ಸರ?
ಆ ಬೀರದೇವರ ಜಾತ್ರೆಯನ್ನು ಹಮ್ಮಿಕೊಂಡು
ಹಮ್ಮಿಕೊಂಡು
ಇವತ್ತಿನ ದಿವಸ
ಹೌದ್
ಜಾತ್ರೆ ಇಟ್ಟುಕೊಂಡು ರಾತ್ರಿ ಜಾಗರಣೆಗೋಸ್ಕರವಾಗಿ
ಏನ್ ಮಾಡ್ಯಾರ್ರಿ?
ಹಾಲು ಮತ್ತೆ ಇತಿಹಾಸವನ್ನು ಕೇಳಬೇಕಂತೇಳಿ ಬಹಳ ಹವ್ಯಾಸ ಇಟ್ಕೊಂಡು ಎರಡು ಮೇಳಗಳು ಕುಡಿಸ್ಯಾರ.
ಯಾವ್ಯಾವ್ರಿ ಸರ?
ಇವತ್ತಿನ ದಿವಸ
ಹೌದ್
ಎರಡು ಮೇಳಗಳು ಯಾವಂತಕ್ಕಂಥ ತಮ್ಮೆಲ್ಲರಿಗೂ ಗೊತ್ತೈತಿ.
ಹೌದು.
ನಮ್ಮದೇ ಆಗಿರ್ತಕ್ಕಂಥ ಇದೇ ನೆರವೂರಾಗಿರ್ತಕ್ಕಂಥ ಅಕ್ಕಲಕೋಟೆ ತಾಲೂಕಿನ ಬಾಸಿ ಗ್ರಾಮದ ಶ್ರೀ ಬೀರಲಿಂಗೇಶ್ವರ ಡೊಳ್ಳಿನ ಗಾಯನ ಸಂಘ, ಇದು ನಮ್ಮ ಸಂಘ,
ಹೌದ್ ಹೌದು. ಇದು ಸಣ್ಣ ಸಂಘ ರೀ.
ನಮ್ಮ ಜೊತೆಯಲ್ಲೇ ಹಾಡುವಂತ ಸಂಘ ಕೇಳಿದ್ರ ಅದೇ ಸೊಲ್ಲಾಪುರ ಜಿಲ್ಲೆಯ ಅಕ್ಕಲಕೋಟೆ ತಾಲೂಕಿನ ಸುಕ್ಷೇತ್ರ
ಯಾರ್ರಿ ಸರ? ಹತ್ ಚಿಂಚೋಳಿ
ಹಾ ಚಿಂಚೋಳಿ ಗ್ರಾಮದ ಶ್ರೀ ಬೀರಲಿಂಗೇಶ್ವರ ಡೊಳ್ಳಿನ ಗಾಯನ ಸಂಘ,
ಹತ್
ಅದು ಬಾಲಕಿಯರ ಸಂಘ.
ಸಂಘ.
ಹಿಂಗ ಎರಡು ಮೇಳಗಳು ಕೂಡಿಸ್ಯಾರ ರಾಹುಲಣ್ಣ.
ಹತ್
ಎರಡು ಮೇಳಗಳಲ್ಲಿ
ಏನಾಕ್ಕಾವ್ರಿ?
ದಿನ ಒಂದೂರು ಹಾಡಿ, ದಿನ ಒಂದೂರು ನೀರು ಕುಡಿದು, ದಿನ ಒಂದೂರು ತಿರುಗಾಡಿ ಹಾಡುವಂತ ಹಾಡಿನಲ್ಲಿ ಆಗ್ಬೋದು, ಮಾತಾಡುವಂತ ಮಾತಿನಲ್ಲಿ ಆಗ್ಬೋದು,
ಹತ್ ಹೌದು. ಬಾರಿಸುವಂತ ವಾದ್ಯದಲ್ಲಿ ಆಗ್ಬೋದು,
ವಾದ್ಯಗಳಲ್ಲಿ ಆಗ್ಬೋದು, ಅನೇಕ ಅನೇಕ ರೀತಿಯಿಂದ ಲೋಪದೋಷಗಳಾಗ್ತಾವ.
ಆಕ್ಕಾವ್ರಿ ಸರ.
ಆಗಿರ್ತಕ್ಕಂಥ ತಪ್ಪನ್ನುವಂಥದ್ದು ಬದಿ ಒತ್ತಿ ಒಪ್ಪನ್ನುವಂತ ಸ್ವೀಕಾರ ಮಾಡ್ತಿರತ್ತೆ ತಮ್ಮೆಲ್ಲರಲ್ಲಿ ವಿನಂತಿಸಿಕೊಂಡು
ಒತ್ತಿ ವಿನಂತಿಸಿಕೊಂಡು
ದೈವಕ್ಕೊಂದು ವಿನಂತಿ ಮಾಡಿ ಕೇಳ್ಕೊಳ್ಳೋದೇನಂತ ಕೇಳಿದ್ರ,
ಏನ್ರಿ ಸರ?
ದೈವ ಅಂತಕ್ಕಂಥದ್ದು ಗದ್ದಲ ಮಾಡ್ಲಾರ್ದೆ, ನಿದ್ದೆ ಮಾಡ್ಲಾರ್ದೆ, ಎದ್ದು ಮನೆಗೆ ಹೋಗ್ಲಾರ್ದೆ
ಹತ್
ಇಲ್ಲೇ ಕುಂತ ಕೇಳಿದ್ರೆ ನಮ್ಮ ಹಾಲಮತ ಇತಿಹಾಸ ಹೆಂಗೈತಂತಕ್ಕಂಥದ್ದು ನಾವು ಎರಡು ಮೇಳನವ್ರು ಹಾಡ್ಕೋತ ಮತ್ತು ಮಾತಾಡ್ಕೋತ ಹೋಗೋದೈತಿ ನನ್ನ ಆತ್ಮೀಯ ಬಂಧುಗಳೇ.
ತಿಳಿತದ. ಹೌದು
ಇವತ್ತಿನ ದಿವಸ ಆ ಬೀರಲಿಂಗೇಶ್ವರ ಜಾತ್ರೆಯನ್ನು ಹಮ್ಮಿಕೊಂಡಿರಿ, ಇಲ್ಲಿ ಹೊಸೂರು ಪಲ್ಲಕ್ಕಿನ ಆಗಮಿಸಿಕೊಂಡಿರಿ.
ಹೌದು. ಹೌದ್
ಇವತ್ತಿನ ದಿವಸ ಸಭಾ ಚಿಕ್ಕಿದ್ರು ಬಹಳ ಚೊಕ್ಕಾಗಿ ಕೂಡ್ಯದ.
ಹೌದು.
ಯಾಕಂತ ಕೇಳಿದ್ರ ಜ್ಞಾನಿಗಳಾಗಿರ್ತಕ್ಕಂಥ ರಾಹುಲ್ ಅನ್ನೋ ಒಂದು ಮಾತು ಹಿಂಗ ಹೇಳ್ತಾರಲ್ಲ,
ಯಾಕ್ರಿ ಸರ? ಏನ್ ಹೇಳ್ತಾರಿ ಸರ?
ಯಾರೇನ ಮಾಡುವರು ಯಾರಿಂದಲೇ ಏನಾಗುವುದು.
ಹಡಿ ಹಡಿ.
ಹಾ, ಯಾರೇನ ಮಾಡುವರು ಯಾರಿಂದಲೇ ಏನಾಗುವುದು.
ಹೌದು.
ಪೂರ್ವ ಜನ್ಮದ ಇದಿ ಕರ್ಮಗಳು ನಿನ್ನ ಬೆನ್ನ ಬಿಡದಿದ್ದಾಗ, ಇದಿ ಗಂಜಿ ಕಾಡಿನೊಳಗ ಸೇರಿದರೆ ಹುಲಿ ತಿನ್ನದೆ ಬೆನ್ನು ಬಿಡದಯ್ಯ, ಹುಲಿ ಗಂಜಿ ಹುತ್ತಿನೊಳಗ ಸೇರಿದರೆ ಸರ್ಪ ಕಚ್ಚದೆ ಬೆನ್ನು ಬಿಡದಯ್ಯ, ಸರ್ಪ ಕಂಜಿ ಈ ಬೋದೊಳಗ ಬಂದರ ನಿನ್ನ ಮೊದಲು ಮಾಡಿರ್ತಕ್ಕಂಥ ಪಾಪಕರ್ಮಗಳು ಬೆನ್ನ ಬಿಡದಯ್ಯ, ಚನ್ನ ಮಲ್ಲಿಕಾರ್ಜುನ ಚಲ್ಲ ಮಲ್ಲಿಕಾರ್ಜುನ ಅಂತ ಹೇಳಿ ಅಕ್ಕ ಮಾದೇವ್ ಹನ್ನೆರಡನೇ ಶತಮಾನದೊಳಗೆ ಹೇಳಿರ್ತಕ್ಕಂಥ ಮಾತೈತಿ ನನ್ನ ಆತ್ಮೀಯ ಬಂಧುಗಳೇ.
ಬಿಡದಿದ್ದಾಗ ಹೌದ್ ಹೌದೌದು. ಬಂದರ ಹೌದು. ಹೇಳುತ್ತಾ ಹೌದು.
ಯಾಕಂತ ಕೇಳಿದ್ರ ಆಗಲೇ ನಮ್ಮ ಅಣ್ಣವರು ಗಾಡಿ ಬಂದು ಒಂದು ಮಾತು ಹೇಳಿದ್ರು.
ಹೌದ್. ಏನ್ ಹೇಳಿದ್ರಿ ಸರ?
ಇವತ್ತಿನ ದಿವಸ
ಹೌದ್
ಈ ನಾಗಣಸೂರ ಗ್ರಾಮದಲ್ಲಿ
ಏನಾಗೈತ್ರಿ?
ಎರಡು ಮ್ಯಾಲ ಕೂಡ್ಸಿರ್ ಕರೆ.
ಹೌದ್.
ಇಲ್ಲಿ ಮಾತಾಡೋದು ಭಾಳ ಮಾಡಬೇಡ್ರಿ, ದಯವಿಟ್ಟು. ನಮ್ಗೆ ಹಾಡ್ಕಿ ಕೇಳ್ಬೇಕನ್ನೋ ಹವ್ಯಾಸ ಭಾಳ ಐತಿ.
ಹೌದು.
ಅದಕ್ಕೆ ಹಾಡ್ಕಿನೇ ಭಾಳ ಮುಂದುವರಿಲಿ ಅಂತಕ್ಕಂಥ ಮಾತು ಹೇಳ್ರಿ.
ಹೌದ್.
ನಿಮ್ಮ ಸಂತೋಷವೇ ನಮ್ಮ ಸಂತೋಷ, ಅದಕ್ಕಿರ್ಲಿ.
ಹೌದು.
ಯಾಕಂತ ಕೇಳಿದ್ರ ಯಥಾ ಪ್ರಕಾರ ಸತ್ಯ ಸುಂದರವಾಗಿರ್ತಕ್ಕಂಥ ನಾಲ್ಕು ನುಡಿ ಚಲನ್ನ ಹಾಡಿ, ನಮ್ಮ ಹಿರಿಯ ಕಲಾವಿದರು ಯಾವ ರೂಟ್ ಇರ್ತಾರೆ ಹಂಗೆ ನಾವು ಹೋಗೋಣ ಅಂತ ಹೇಳಿ ಈ ಕ್ಯಾಲಿ ಹಾಡಿ
ಹೌದ್. ಎರಡು ಸಾವಿರ ಕೊಡೋಣ್ರಿ.
ಓಕೆ.